ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಈ ಬಾರಿಯ 2024ರ ಲೋಕಸಭಾ ಚುನಾವಣೆಯಲ್ಲಿ ಜಯಗಳಿಸಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಸಂಸದರಾಗಿ ಆಯ್ಕೆಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಬಿಜೆಪಿಯ ಹಿರಿಯ ಮುಖಂಡರಾದ ಗುರುಪಾದ ಸ್ವಾಮಿಯವರಿಂದ ಅದ್ದೂರಿ ಸನ್ಮಾನ. ಮೈಸೂರು ಜೂನ್ 4 ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಂದು ಅತ್ಯಧಿಕ ಮತಗಳಿಂದ ಜಯಶೀಲರಾಗಿ ಲೋಕಸಭೆಯನ್ನು ಪ್ರವೇಶಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯದುವೀರ್ ಅವರನ್ನು ಬಿಜೆಪಿಯ ಹಿರಿಯ ಮುಖಂಡರಾದ ಗುರುಪಾದ ಸ್ವಾಮಿಯವರು ಮತ್ತವರ ಬೆಂಬಲಿಗರು ಭಾರೀ ಗಾತ್ರದ ಗುಲಾಬಿ ಹಾರ ಹಾಕಿ ಮೈಸೂರು ಪೇಟ ಶಾಲು ಹೊದಿಸಿ ಸನ್ಮಾನಿಸಿ ಸಿಹಿಯನ್ನು ತಿನ್ನಿಸುವುದರ ಮೂಲಕ ಅವರಿಗೆ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಹಿರಿಯ ಮುಖಂಡರಾದ ಗುರುಪಾದಸ್ವಾಮಿ, ಬಿಜೆಪಿಯ ಒಬಿಸಿ ಘಟಕದ ಅಧ್ಯಕ್ಷರಾದ ರಘು ಆರ್ ಕೌಟಿಲ್ಯ, ಮೈಸೂರು ನಗರ ಬಿಜೆಪಿ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಜಿಎಂ ಪಂಚಾಕ್ಷರಿ, ವರುಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಬೀದರಗೂಡು, ನಂಜನಗೂಡು ನಗರ ಬಿಜೆಪಿ ಘಟಕದ ಮಾಜಿ ಯುವ ಮೋರ್ಚಾದ ಅಧ್ಯಕ್ಷರಾದ ಅಜಿತ್ ಶೈವ, ಅಹಲ್ಯ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜು, ಬಿಜೆಪಿ ಯುವ ಮುಖಂಡರಾದ ವೈಜೆ ನವೀನ್, ರಾಜೇಂದ್ರ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು ಯದುವೀರ್ ಅವರಿಗೆ ಶುಭಾಶಯಗಳನ್ನು ಕೋರಿ ಸನ್ಮಾನಿಸಿದರು.
ಈ ದೇಶದ ಹಿತದೃಷ್ಟಿಯಿಂದ ಕಳೆದ 10 ವರ್ಷಗಳಿಂದ ಈ ದೇಶವನ್ನು ಇಡೀ ಪ್ರಪಂಚದಲ್ಲೇ INDIA ದೇಶವನ್ನು ನೋಡುವಂಥ ಮಟ್ಟಕ್ಕೆ ತಗೊಂಡೋಗುವಂಥ ಕೆಲಸವನ್ನು ಮಾಡಿದಂಥ ಇಡೀ ಎಲ್ಲ ವರ್ಗದ ಎಲ್ಲ ಸಮಾಜದ ಎಲ್ಲರ ಬದುಕು ಹಸನಾಗುವಂಥ ಕೆಲಸವನ್ನು ಮಾಡಿದಂಥ ನಮ್ಮ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರು ಮೂರನೇ ಬಾರಿಗೆ ಮತ್ತೆ ಪ್ರಧಾನಿಯಾಗುವಂಥ ಅವಕಾಶಗಳು ಈಗಾಗಲೇ ತಾವೆಲ್ಲ ರಿಸಲ್ಟ್ಗಳನ್ನು ತಾವು ನೋಡ್ತಾ ಇದ್ರಿ, ಬಹಳ ಬಹುಮತ ಬರ್ತಾ ಇದೆ. ಅದೇ ರೀತಿ ಮೈಸೂರು ಕೊಡಗು ಮತ್ತು ಮೈಸೂರು ಮತ್ತು ಕೊಡಗಿನ ಲೋಕಸಭಾ ಕ್ಷೇತ್ರದ ಯದುವಂಶದ ಕುಡಿ, BJP ಪಕ್ಷದ ಉರಿಯಾಳದಂಥ ಯದುವೀರವರು ಸಹ ಈ ದಿನ ಅತ್ಯಧಿಕ ಮತದಿಂದ ಗೆಲ್ತಾ ಇದ್ದಾರೆ. ತುಂಬ ಅಂತರದಲ್ಲಿ ಗೆಲ್ಲುವಂಥ ಅವಕಾಶವನ್ನು ಎಲ್ಲ ಪ್ರಬುದ್ಧ ಮತದಾರರು, ಈ ಕ್ಷೇತ್ರದ ಮತದಾರರು ಹಾಗೂ ಪಕ್ಷದ ಎಲ್ಲ ಮುಖಂಡರುಗಳು ಶ್ರಮದಿಂದ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರವರು ಹಾಗೆ ದೇವೇಗೌಡರು, ಕುಮಾರಸ್ವಾಮಿಯವರ ಸಹಕಾರದಿಂದ ಮೋದಿಜಿಯವರ ಏನು ಒಂದು ಕಾರ್ಯವೈಖರಿಯನ್ನು ನೋಡಿ ಜಾತಿ ಮತವಿಲ್ಲದೆ ಎಲ್ಲ ಜನಾಂಗದ ಮತಗಳನ್ನು ಎಲ್ಲ ಮುಖಂಡರನ್ನು ಒಳಗೊಂಡಂತೆ ಅತ್ಯಧಿಕವಾಗಿ ಗೆದ್ದು ಸಂಸದರಾಗ್ತಿರೋಂಥದ್ದು ನಮಗೆಲ್ಲ ತುಂಬ ಸಂತೋಷ. ಅವರ ನಾಯಕತ್ವದಲ್ಲಿ ನಾವೆಲ್ಲ ಇರ್ತೀವಿ. ಅವರ ನಾಯಕತ್ವದಲ್ಲಿ ಈಗಾಗಲೇ ರಾಜ ಮಹಾರಾಜರ ಕಾಲದಲ್ಲಿ ನಡೆದಿರುವಂಥ ಅನೇಕ ಇವತ್ತಿರೋ ಬಿಲ್ಡಿಂಗ್ಗಳೆಲ್ಲ ಅವರ ವಂಶಸ್ಥರು ಮಾಡಿದಂಥ ಕಾರ್ಯಗಳನ್ನು ಅವರು ಪಕ್ಷದ ವತಿಯಿಂದ ರಾಜಕಾರಣದ ಒಬ್ಬ ನಾಯಕರಾಗಿ ಮುಂದುವರ್ಸ್ಕೊಂಡು ಹೋಗಲಿ ಅಂತೇಳಿ ನಾವು ಇದನ್ನು ದೇವರನ್ನು, ಚಾಮುಂಡಿ ತಾಯಿನ ಅವರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ನನ್ನ ಹೆಸರು ಗುರುಪಾಸ್ವಾಮಿ ಅಂತೇಳಿ, BJPಯ ಹಿರಿಯ ಮುಖಂಡರು.
ನಮ್ಮ ಬಿಜೆಪಿ ಜಿಲ್ಲಾ ಮುಖಂಡರಾದ ಗುರುಪಾದ ಸ್ವಾಮಿಯವರು ಮತ್ತು ರಘು ಕೌಟಿಲ್ಯರವರು ಅವರ ಒಂದು ನೇತೃತ್ವದಲ್ಲಿ ಅವ್ರಿಗೆ ಅಭಿನಂದಿಸಿ ಭಾರೀ ಗಾತ್ರದ ಹಾರ ಹಾಕಿ ಸಿಹಿ ತಿನ್ನಿಸಿದ್ದೀವಿ. ಅದೇ ಸಿಹಿ ಮುಂದೆನೂ ಕೂಡ ನಮ್ಮ ಕ್ಷೇತ್ರದ ಜನತೆ ಮೇಲೆ ನಮ್ಮ ಒಡೆಯರ್ ಬುದ್ಧಿಯವ್ರದ್ದು ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಸ್ತಾ ಅವ್ರಿಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.